ಹೆಣ್ಣಿನ ತಂದೆ ತಾಯಿಗಳು ಈಗ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ, ಬಹಳ ಸಣ್ಣದಾದಂತಹ ಸಣ್ಣ ವಯಸ್ಸಿನಲ್ಲಿ ಮಂಗಲ ಕಾರ್ಯಗಳನ್ನು ನೆರವೇರಿಸ್ತಾ ಇದ್ರು. ಹಾಗಾಗಿ ಹೆಣ್ಣು ಮಗಳಿಗೆ ಬಹಳವಾಗಿ ತಿಳಿಯನ್ನು ಹೇಳಿ ಗಂಡನ ಮನೆಗೆ ನೀನು ಸುಖ ಶಾಂತಿಯಿಂದ ಇರು ಎನ್ನತಕ್ಕಂತಹ ಹಿತನುಡಿಗಳನ್ನು ಹೇಳತಕ್ಕಂತಹ ಪ್ರವೃತ್ತಿಗಳಿತ್ತು. ಆದರೆ ಈಗ ಏನಿತ್ತು, ಮೊದಲೆಲ್ಲ ಏನಿತ್ತು, 8 ವರ್ಷದ ಪ್ರಯೋಗಗಳು ನಮ್ಮಲ್ಲಿ ಇರ್ತಕ್ಕಂತಹದ್ದು. ಅಷ್ಟ ವರ್ಷ ಹೇಳಿ ನಮ್ಮಲ್ಲಿ ಹೇಳ್ತೇವೆ, 8 ವರ್ಷ ಇರ್ತಿತ್ತು ಅಂತ ಹೇಳಿ. ಈಗ ಅದು 8 ನಾಲ್ಕಲೇ ಆಗಿರ್ತದೆ. ಹಾಗಾಗಿ ನಾವು ಬಹಳ ತಿಳುವಳಿಕೆಯನ್ನು ಹೇಳ್ತಕ್ಕಂಥದ್ದು ಅವಶ್ಯಕತೆ ಇರೋದಿಲ್ಲ ಇವತ್ತಿನ ಕಾಲಮಾನ ಪರಿಸ್ಥಿತಿಯಲ್ಲಿ. ಇದು ವಾಸ್ತವಿಕ. ಆದರೂ ಕೂಡ ಲೌಕಿಕ ಶಿಷ್ಟಾಚಾರದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದರೆ, ನೂತನ ವಧುವರರಿಗೆ ಲಕ್ಷ್ಮೀನಾರಾಯಣರ ಕಥೆಯನ್ನು ಹೇಳ್ರಿ, ಅವರ ಬಾಳು ಲಕ್ಷ್ಮೀನಾರಾಯಣರಂತೆ ಚಿರಕಾಲ ಇದ್ದು ಸುಖ ಸಂಸಾರವನ್ನು ನಡೆಸಿಕೊಂಡು ಹೋಗಲಿ ಎನ್ನತಕ್ಕಂತಹ ಆ ವಿಚಾರಗಳಿರ್ತದೆ. ಈಗ ಎಲ್ಲರಿಗೂ ಕತೆ ಗೊತ್ತಿರ್ತದೆ. ಸಮುದ್ರ ಮಥನದಲ್ಲಿ ಲಕ್ಷ್ಮಿ ಉತ್ಪನ್ನವಾಯಿತು, ಲಕ್ಷ್ಮಿ ಮಾಲೆಯನ್ನು ಹಿಡಿದುಕೊಂಡು ಬಂದ್ಲು, ಬ್ರಹ್ಮನನ್ನು ತೋರಿಸಿದರು, ಬ್ರಹ್ಮನನ್ನು ವೃದ್ಧ ಅಂತ ಕರೆದ್ಲು. ಹಾಗೆ ಈಶ್ವರನ ತೋರಿಸಿದರು, ಅರೆ ಭಸ್ಮಧಾರಿ ಸ್ಮಶಾನವಾಸಿ, ಅವನನ್ನು ಹೇಗೆ ಮದುವೆ ಆಗೋದು ಅಂತ ವಿಚಾರ ಮಾಡಿದರು. ರಾಕ್ಷಸರನ್ನೆಲ್ಲ ತೋರಿಸಿದರು, ರಾಕ್ಷಸಿ ಪ್ರವೃತ್ತಿಯನ್ನು ನೋಡಿ ಹೆದರಿ ಹೋದರು ಮೊದಲೇ ಲಕ್ಷ್ಮಿ. ಆಮೇಲೆ ಮಹಾವಿಷ್ಣುವಿನ ತೋರಿಸಿದರು. ಸುರದ್ರೂಪನಾದಂತಹ ಮಹಾವಿಷ್ಣುವಿನನ್ನು ನೋಡಿ ಲಕ್ಷ್ಮಿ ಆತನನ್ನು ವರಿಸಿದಳು ಅಂತ ಹೇಳಿ ನಾವು ಸಮುದ್ರ ಮಥನ ಕಾಲದ ಕಥೆಯನ್ನು ಕೇಳ್ತೇವೆ. ಈ ಎಲ್ಲ ಕಥೆಗಳು ಬರತಕ್ಕಂಥದ್ದು ಭಟ್ರೆ, ಇದೆಲ್ಲ ಕತೆ ಹೆಂಗಕ್ಕೂ ಗೊತ್ತಿದ್ದು ಹೇಳೋ ವಿಚಾರ ಬರ್ತದೆ ಅದು. ಆದರೆ ಇದನ್ನು ಹೇಳುವ ಶಿಷ್ಟಾಚಾರಗಳು ಬಂದು ಹೋಗಿದೆ. ಸಮುದ್ರ ಮಥನ ಯಾವಾಗ ಆಯಿತು ಅದಕ್ಕೆಲ್ಲ ಮತ್ತೆ ಬುಡಕ್ಕೆ ಹೋಗ್ತಾ ಹೋದರೆ ತಾಸುಗಟ್ಟಲೆ ಹೇಳುವಂಥ ಪ್ರಸಂಗಗಳು ಬಂದು ಒದಗ್ತದೆ. ಆದರೂ ಕೂಡ ಆ ಲಕ್ಷ್ಮೀನಾರಾಯಣರ ಸ್ವರೂಪವಾಗಿರತಕ್ಕಂತಹ ಆ ವಧುವರರಿಗೆ ನಾವು ಎರಡು ಹಿತೋಪದೇಶಗಳನ್ನು ಹೇಳ್ತಕ್ಕಂತಹದ್ದು ಇವತ್ತಿನ ಕಾಲಮಾನದಲ್ಲೂ ಕೂಡ ಪ್ರಸ್ತುತವೇ. ಯಾಕೆಂತೇಳಿ ವಿದ್ಯೆಯನ್ನು ಹೊಂದಿರು ಇದ್ದ ತಕ್ಷಣ ಆತ ಬೌದ್ಧಿಕವಾಗಿ ಸಾಮರ್ಥ್ಯತೆ ಇದ್ದವನು ಅಂತ ಅರ್ಥ ಅಲ್ಲ. ಮನುಷ್ಯನಿಗೆ ಬೇಕಾಗಿರತಕ್ಕಂತಹದ್ದು ಮೊದಲನೆಯದಾಗಿ ಸಾಮಾನ್ಯವಾದಂತಹ ತಿಳುವಳಿಕೆ ಮೊದಲು ಬೇಕಾಗ್ತದೆ. ವಿದ್ಯೆ ಇರುವ ಜೊತೆಗೆ ಒಳ್ಳೆಯ ನಡತೆ ಇರತಕ್ಕಂತಹದ್ದು. ಹೆಣ್ಣಿನ ತಂದೆ ತಾಯಿಗಳು ಕೂಡ ಏನು ಹೇಳ್ತಾರೆ ಅಂತ ಹೇಳಿದರೆ, ಗಂಡಿನ ತಂದೆ ತಾಯಿಯವರ ಹತ್ರ, ನಾವು ಇಷ್ಟು ವರ್ಷ ನಾವು ನಮ್ಮ ಮಗಳನ್ನು ಸುಶಿಕ್ಷಿತವಾಗಿ ಸಂಸ್ಕಾರಯುತವಾಗಿ ನಾವು ಪಾಲನೆ ಪೋಷಣೆಯನ್ನು ಮಾಡಿ ಇವತ್ತಿನ ದಿವಸ ನಿಮ್ಮ ಮನೆಯನ್ನು ಬೆಳಗಲಿಕ್ಕೆ ನಮ್ಮ ವಧುವನ್ನು ನಿಮ್ಮ ಮನೆಗೆ ನಾವು ಕೊಟ್ಟಿದ್ದೇವೆ. ಅವಳಿಗೆ ನಮ್ಮ ಸಂಸ್ಕಾರಗಳು ಅಥವಾ ನಾವು ಬೆಳೆಸಿದಂತಹ ರೀತಿಗಳು ನಿಮ್ಮ ಮನೆಗೆ ಹೆಚ್ಚು ಕಡಿಮೆ ಆಗೇ ಇರ್ತದೆ, ಪರಿಸರದಿಂದ ಪರಿಸರಕ್ಕೆ ವ್ಯತ್ಯಾಸಗಳಾಗಿರ್ತದೆ. ಹಾಗಾಗಿ ನೀವು ಆ ತಪ್ಪುಗಳು ಏನಾದ್ರು ಇದ್ದರೆ ಅದನ್ನೆಲ್ಲ ತಿದ್ದಿಕೊಂಡು ಈ ನಿಮ್ಮ ಸಂಪ್ರದಾಯಕ್ಕೆ, ನಿಮ್ಮ ಮನೆಯ ವ್ಯವಸ್ಥೆಗೆ ಹೇಗೆ ಬೇಕೋ ಹಾಗೆ ಆ ರೀತಿಯಲ್ಲಿ ಆತಳನ್ನು ರೂಢಿಸಿಕೊಂಡು ನೀವು ಆ ಮಗುವನ್ನು ನೀವು ಕಾಪಾಡಬೇಕು ಅನ್ನತಕ್ಕಂತಹದ್ದು ಹೆಣ್ಣಿನ ತಂದೆ ತಾಯಿಗಳ ಕಳಕಳಿಯ ಮಾತಾಗಿರ್ತದೆ.
ಇವತ್ತಿನ ಕಾಲದಲ್ಲಿ ಏನಾಗುತ್ತದೆ ಅಂತ ಹೇಳಿದ್ರೆ, ನಾವು ಎಷ್ಟೇ ನಾವು ಹೇಳಿದರೂ ಕೂಡ ಅದು ಲೌಕಿಕ ಪ್ರಪಂಚಕ್ಕೆ ಕೆಲವಷ್ಟು ವಿಚಾರಗಳ ಅಗತ್ಯತೆ ಇರ್ತದೆ. ಯಾಕೆಂತ ಹೇಳಿದ್ರೆ, ಆ ಹೇಳಿದ ಮಾತುಗಳು ಈಗ ಒಂದು ಸಾಮಾನ್ಯವಾದ ತಿಳುವಳಿಕೆ ಅಂತ ನಮ್ಗೆ ಇವತ್ತು ಕಂಡರೂ ಕೂಡ ಮತ್ತೊಂದು ಜೀವನದಲ್ಲಿ ಅದು ಮತ್ತೊಂದು ಹೆಜ್ಜೆಯಾಗಿ ಪರಿವರ್ತನೆ ಆಗ್ತಾ ಇರ್ತದೆ. ಯಾಕೆಂತ ಹೇಳಿದ್ರೆ, ನಾವು ಬರೀ ಲಕ್ಷ್ಮೀನಾರಾಯಣರ ಕಥೆಯನ್ನು ಹೇಳಿದರೂ ಕೂಡ ಅದು ಪ್ರಯೋಜನ ಪೂರ್ತಿಯಾಗಿ ಮನಸ್ಸಿಗೆ ಹೋಗೋದಿಲ್ಲ. ಹೆಣ್ಣು ಮಗಳಿಗೆ ಏನಿರಬೇಕು ಅಂತ ಹೇಳಿದ್ರೆ, ನಾವು ಇಲ್ಲಿ ಹೋಮದಲ್ಲೆಲ್ಲ ಹೇಳಿರ್ತೇವೆ ಅವರಿಗೆ, ನೀನು ಹೇಗಿರಬೇಕು, ನಿನ್ನ ಮಾನಸಿಕ ಸ್ಥಿತಿ ಹೇಗಿರಬೇಕು, ನಿನಗೆ ಮನಸ್ಸುಗಳು ಹೇಗೆ ಸ್ಥಿರವಾಗಿರಬೇಕು, ನೀನು ಗಂಡನನ್ನು ಹೇಗೆ ಅನುಸರಿಸಿಕೊಂಡು ಹೋಗಬೇಕು ಎನ್ನತಕ್ಕಂತಹ ಎಲ್ಲ ವಿಚಾರಗಳನ್ನಲ್ಲೂ ಕೂಡ ಹೋಮದಲ್ಲಿ ನಾವು ಹೇಳಿರ್ತೇವೆ. ಹೇಗಿರಬೇಕು, ಇದನ್ನು ಮಾಡೋಕೆ ಉದ್ದೇಶವೇನು ಅಂತ ಹೇಳಿರ್ತೇವೆ. ಆದರೂ ಕೂಡ ನಾಲ್ಕು ಜನರ ಎದುರಿಗೆ ಹೇಳಿದಾಗ, ಯಾಕೆಂದ್ರೆ ಈಗಾಗಲೇ ಹೆಣ್ಣಿನ ತಂದೆ ತಾಯಿಗಳು ಕನ್ಯಾ ದಾನ ಅಂತ ಕರಿತೇವೆ, ಇದನ್ನು ದಾನವನ್ನು ಮಾಡಿ ಆಗಿದೆ ವರನಿಗೆ. ಆದರೂ ಕೂಡ ಇವತ್ತಿನ ಈ ವ್ಯವಸ್ಥೆಯಲ್ಲಿ ಲೌಕಿಕ ಪ್ರಪಂಚಕ್ಕೆ ಎರಡು ಮಾತುಗಳನ್ನು ನಿಮ್ಗೆ ಹೇಳಲ್ಪಡ್ತೇನೆ. ಯಾಕೆಂದ್ರೆ ಅವರಿಗೂ ಕೂಡ ಮುಂದೆ ಪ್ರಯಾಣ ಬೆಳೆಸಬೇಕು, ಅದಕ್ಕೋಸ್ಕರವಾಗಿ. ಇಲ್ಲಿ ರಾಜನಿಗೆ ಪಟ್ಟಾಭಿಷೇಕ ಮಾಡಿ ಆಗಿದೆ. ಇವತ್ತಿನ ವರನ ತಂದೆ ತಾಯಿಗಳಿಗೆ ಪಟ್ಟಾಭಿಷೇಕ ಮಾಡಿ ಆಗಿ ಹೋಗಿದೆ. ಪಟ್ಟಾಭಿಷೇಕ ಅಂತ ಹೇಳಿದ್ರೆ ರಾಜನ ಸ್ಥಾನವನ್ನು ಕೊಟ್ಟಾಗಿದೆ. ತಂದೆ ತಾಯಿಗಳು ಕೂಡ ಬರತಕ್ಕಂತಹ ಸೊಸೆ ಮತ್ತು ಮಗನಿಗೆ ಬೌದ್ಧಿಕತೆಯನ್ನು ತುಂಬುವುದರ ಜೊತೆಗೆ ರಾಜ ಹೇಗೆ ಆಳ್ವಿಕೆಯನ್ನು ಮಾಡಿಕೊಳ್ಳಬೇಕು ಹೇಳತಕ್ಕಂತಹದ್ದು ಮಗನಾದಂತಹ ಕರ್ತವ್ಯ. ನಾ ಹೇಳೋದು ಇದು ಬಹಳ ಸೂಕ್ಷ್ಮವಾಗಿ ಗ್ರಹಿಸಿಕೊಳ್ಳ್ರಿ. ರಾಜನಿಗೆ ಪಟ್ಟಾಭಿಷೇಕ ಆಗಿದೆ, ಯಾರು ಮಾಡಿದ್ರು? ತಂದೆ ತಾಯಿಗಳು ಮಾಡಿದ್ರು ಪಟ್ಟಾಭಿಷೇಕವನ್ನ. ಆ ಪಟ್ಟಾಭಿಷೇಕ ಮಾಡಿದ ಮೇಲೆ ರಾಜನ ಕರ್ತವ್ಯಗಳು ಪ್ರತ್ಯೇಕವಾಗಿ ಆಗುತ್ತದೆ. ಯಾಕಂದ್ರೆ ಇವತ್ತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಮುಂದಿನ ದಿನಮಾನದಲ್ಲಿ ತಂದೆ ತಾಯಿಗಳನ್ನು ಪರಿಪಾಲನೆ ಮಾಡಿಕೊಂಡು ಪಾಲನೆ ಪೋಷಣೆಯನ್ನು ಮಾಡತಕ್ಕಂತಹ ಜವಾಬ್ದಾರಿ ಮಗನಿಗೂ ಇರ್ತದೆ ಅನ್ನತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಎಷ್ಟೋ ಮನೆಗಳಲ್ಲಿ ನಾವು, ಯಾಕೆಂದ್ರೆ ಇದನ್ನು ಲೌಕಿಕ ಪ್ರಪಂಚಕ್ಕೆ ಹೇಳೋದು ಅನಿವಾರ್ಯ. ನಾವು ಲಕ್ಷ್ಮೀನಾರಾಯಣರ ಕಥೆ ಹೇಳೋದಕ್ಕಿಂತ ಹೆಚ್ಚಾಗಿ ಇದನ್ನು ನಾವು ತಿಳುವಳಿಕೆ ಕೊಡುವುದು ಅನಿವಾರ್ಯತೆ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಆದಂತಹ ರಾಜನಿಗೆ ಅವನೇ ರಾಜ್ಯಭಾರ ಯಾವ ರೀತಿಯಲ್ಲಿ ಮಾಡ್ತಾನೆ ಹೇಳತಕ್ಕಂತಹದ್ದು ಕೂಡ ಅಷ್ಟೇ ಪ್ರಾಮುಖ್ಯತವಾಗಿರ್ತದೆ ಅಂತ ಹೇಳಿದ್ರಲ್ಲಿ ತಂದೆ ತಾಯಿಗಳನ್ನ, ಬಂಧು ಬಾಂಧವರನ್ನ ಹಾಗೂ ಸಂಬಂಧಿಕರನ್ನ ಹೇಗೆ ನಡೆಸಿಕೊಂಡು ಹೋಗಬೇಕು ಎನ್ನತಕ್ಕಂತಹದ್ದು, ರಾಜ ಹೇಗೆ ತನ್ನ ಪ್ರಜೆಗಳನ್ನ ಪರಿಪಾಲನೆ ಮಾಡ್ತಾನೋ ಅದೇ ರೀತಿಯಲ್ಲಿ ಗೃಹಸ್ಥ ಇವತ್ತಿನ ದಿವಸ ಆದಾಗ ಗೃಹಸ್ಥನಿಗೂ ಕೂಡ ಅದು ಅತಿ ಅಮೂಲ್ಯವಾದಂತಹ ಕರ್ತವ್ಯದಲ್ಲಿ ಬರತಕ್ಕಂತಹದ್ದು. ಹಾಗಾಗಿ ಈ ವಿಚಾರವನ್ನ ಸೂಕ್ಷ್ಮವಾಗಿ ನಾವು ವಧುವರರಿಗೆ ಹೇಳಬೇಕಾಗ್ತದೆ. ಹೇಗಿರಬೇಕು ಅಂದ್ರೆ, ಈಗ ನಾವೆಲ್ಲ ಹೇಳ್ತೇವೆ, ನೀವು ಮಗಳಂಗ ನೋಡ್ರಿ, ಅದನ್ನ ನೋಡ್ರಿ, ಇದನ್ನ ನೋಡ್ರಿ ಎಲ್ಲ ಹೇಳ್ತೇವೆ. ಆದರೆ ಸರಳವಾಗಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಇವತ್ತಿನ ಲೌಕಿಕ ಪ್ರಪಂಚಕ್ಕೆ ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದಾರೆ, ಅತ್ತೆ ಹಚ್ಚಿ ಕುಕ್ಕರನ್ನ ಅನ್ನ ಇಟ್ಟು ಹೊರಗೆ ಬಂದು ಟಿವಿ ನೋಡ್ತಾ ಇದ್ದಾಳೆ, ಸೊಸೆಯು ಟಿವಿ ನೋಡ್ತಾ ಇದ್ದಾಳೆ.
ಮೂರು ಸೀಟಿ ಹೊಡೆದಿದೆ, ಅತ್ತೆ ಒಳಗೋಗಿ ಬಂದ್ ಮಾಡಲಿ ಹೇಳಿ ಸೊಸೆ, ಸೊಸೆ ಹೋಗಿ ಬಂದ್ ಮಾಡಲಿ ಹೇಳಿ ಅತ್ತೆ ಹೇಳೋ ಆಗಬಾರ್ದು ಹೇಳೋದು ಅಷ್ಟೇ ನಮ್ಮ ಉದ್ದೇಶ ಇಲ್ಲಿ. ಅಂದರೆ ಅನ್ಯೋನ್ಯತೆ ಅಂದ್ರೆ ಅಷ್ಟೇ. ಇದು ಜ್ಞಾಪಕದಲ್ಲಿ ಇಟ್ಟುಕೊಳ್ರಿ. ಯಾಕೆಂತ ಹೇಳಿದರೆ ಇದು ನಮ್ಮ ಇವತ್ತಿನ ದಿನಮಾನದಲ್ಲಿ ಅದು ವಿಶೇಷವಾಗಿ ಹವ್ಯಕರ ಮನೆಯಲ್ಲಿ ನಡೆಯತಕ್ಕಂತಹ ಘಟನೆಗಳು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಎಲ್ಲರೂ TV ನೋಡವ್ರೆ, ಎಲ್ಲರೂ ಧಾರಾವಾಹಿ. ಈ ಗಟ್ಟಿ ಮೇಳ ಬಂತು, ಸೊಸೆ ಹೋಗಿ ಅನ್ನಕ್ಕಿಡ್ಲಿ ಹೇಳಿ ಇದು ಕೂತ್ಕೊಂಡಿತ್ತು ಅತ್ತೆ, ಸೊಸೆ ಹೋಗ್ಲಿ ಹೇಳಿ ಅತ್ತೆ ಕೂತ್ಕೊಂಡಿತ್ತು. ಹೀಗೆ ಆಗಬಾರದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ ಅದೇ ಅನ್ಯೋನ್ಯತೆ. ಅತ್ತೆ ಮತ್ತು ಅತ್ತಿಟ್ರು ಸೊಸೆ ಹೋಗಿ ಬಂದ್ ಮಾಡಬೇಕು, ಸೊಸೆ ಹೋದರು ಅತ್ತೆ ಹೋಗಿ ಬಂದ್ ಮಾಡಬೇಕು. ಇಲ್ಲಾಂದ್ರೆ ಅಲ್ಲೇ ಬಿಟ್ಟರು ಅಂದರೆ ಮತ್ತೊಂದು ನಾಲ್ಕು ಸೀಟಿ ಹೊಡಿತದೆ, ಅನ್ನ ಹಾರ್ತದೆ ಅಷ್ಟೇ, ಮತ್ತೆ ಇನ್ನೇನು ಆಗಲಿಕ್ಕಿಲ್ಲ. ಅದೇ ಅನ್ಯೋನ್ಯತೆ ಅಂದರೆ ತಾಯಿಯನ್ನು ತಾಯಿಯ ಸ್ವರೂಪಳಾಗಿ ಅತ್ತೆನ ಸೊಸೆಯಾದವಳು ನೋಡಬೇಕು. ಅತ್ತೆಯಾದವಳಿಗೂ ಕೂಡ ಒಂದಿಷ್ಟು ಜವಾಬ್ದಾರಿ. ಸೊಸೆಯನ್ನು ಮಗಳಂತೆ ಕಂಡಾಗ ಆ ಅನ್ಯೋನ್ಯತೆ ಬೆಳೀತದೆ. ಯಾಕೆ ಈ ಉದಾಹರಣೆ ಹೇಳಿದ್ದಂತ ಹೇಳಿದರೆ, ಆ ಸಂಸಾರಿಕ ವ್ಯವಸ್ಥೆ ಹಾಗೆ ಇವತ್ತಿನ ಪ್ರಪಂಚದಲ್ಲಿ ಬಂದು ಮುಟ್ಟಿದೆ. ಯಾಕೆ ಅಂತ ಹೇಳಿದರೆ, ಮದುವೆಯಾಗುವವರೆಗೆ ನನ್ನ ಮಗ ಅಗದಿ ಭಟ್ರೆ ಚಲೋ ಇದ್ದಿದ್ದ, ಮದುವೆ ಆದ ಮೇಲೆ ಸ್ವಲ್ಪ ಬದಲಾವಣೆ ಆಜಾಳು ಎಷ್ಟೋ ಮನೆಗಳಲ್ಲಿ. ಆ ಬದಲಾವಣೆಗಳು ಆಗಬಾರದು ಹೇಳೋದಕ್ಕೆ ಈ ಮಾತು. ಇವತ್ತಿನ ದಿವಸ ಎಷ್ಟೋ ಮನೆಗಳಲ್ಲಿ ನೋಡ್ತೇವೆ ನಾವು. ಹಾಗಾಗಿ ಅತ್ತೆ ಮತ್ತು ಮಾವ ಇರಲಿ, ಅತ್ತೆ ಇರಲಿ, ಸೊಸೆ ಮತ್ತು ಮಗನ ಕರ್ತವ್ಯಗಳು ಅವರವರದೇ ಆದ ಕರ್ತವ್ಯಗಳನ್ನು ಮಾಡಿಕೊಂಡು ಹೋದಾಗ ಸಂಸಾರಗಳು ವ್ಯವಸ್ಥಿತವಾಗಿ ಸಾಗ್ತದೆ. ಮುಂದಿನ ದಿನಮಾನದಲ್ಲಿ ಅವರ ಜೀವನ ಉಜ್ವಲವಾಗುವುದರ ಜೊತೆಗೆ ಸಮಾಜದಲ್ಲಿ ಒಬ್ಬ ಗುರುತಿಸುವ ಜೋಡಿಯಾಗಿ ಊರಿನಲ್ಲಿ ಮೊದಲು ನಾವು ಪ್ರತಿಬಿಂಬಿಸಿಕೊಂಡರೆ ಮತ್ತೊಂದು ಊರಿನಲ್ಲಿ ಅದನ್ನು ಗುರುತಿಸಲ್ಪಡುತ್ತದೆ. ಆ ತಮ್ಮ ಮದುವೆ ಆದ ಎಷ್ಟು ಚಲೋ ಇದ್ದ ಅಂತ ಹೇಳಿದರೆ ನೋಡಂಗಿದ್ದವು, ಹಂಗಿರೋವಳು, ಹಿಂಗೆ ಒಂದು ಮಾತುಗಳು ಸಮಾಜದಲ್ಲಿ ಕೇಳಿ ಬರಬೇಕು ಅನ್ನತಕ್ಕಂತಹದ್ದು ನಮ್ಮ ಉದ್ದೇಶ. ಇದರ ಎರಡು ಮಾತನ್ನು ಹೇಳುವ ಉದ್ದೇಶ ಅಷ್ಟೇ. ಹಾಗಾಗಿ ಇವತ್ತಿನ ದಿನದಲ್ಲಿ ಅವರು ಹೆಣ್ಣಿನ ತಂದೆ ತಾಯಿಯರು ಎಲ್ಲ ಪಾಲನೆ ಪೋಷಣೆ ಮಾಡಿ ವಿದ್ಯೆಗಳನ್ನೆಲ್ಲ ಕೊಟ್ಟು ಇವತ್ತಿನ ದಿವಸ ನಿಮ್ಮ ಮನೆಗೆ ಅವಳನ್ನು ಧಾರೆ ಎರೆದು ನಿಮ್ಮ ಮಗನಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ನೀವು ಸ್ವೀಕೃತ ಮಾಡಿಕೊಂಡಿದ್ದೀರಿ. ಯಾಕೆ ಅಂತ ಹೇಳಿದರೆ ಮುಂದಿನ ನಿಮ್ಮ ವಂಶೋದ್ಧಾರಕಿಯಾಗಿ ಅವಳು ಇರ್ತಾಳೆ ಈ ಮನೆಯಲ್ಲಿ. ಯಾಕೆ ಅಂತ ಹೇಳಿದರೆ ಬರೀ ನಾವು ಮನೆಯಲ್ಲಿ ಬಂದವರಿಗೆ ಆದರಾತಿಥ್ಯವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದ್ರಿಂದ ಪ್ರಾರಂಭವಾಗ್ತದೆ. ಯಾಕೆ ಅಂತ ಹೇಳಿದರೆ ಇವತ್ತಿನ ನಮ್ಮ ಈ ನ್ಯೂ ಜನರೇಷನ್ ಅಂತ ಹೇಳಿ ನಾವು ಇಂಗ್ಲೀಷ್ನಲ್ಲಿ ಕರಿತೇವೆ, ಹೊಸ ಸಂಪ್ರದಾಯದ ವ್ಯವಸ್ಥೆಗಳಲ್ಲಿ ಬಂದು ಒಬ್ಬ ಅತಿಥಿ ಕೂತ ಅಂತ ಹೇಳಿದರೆ ಅತ್ತಿ ಹೋಗಿ ಮಾತಾಡ್ಸ್ಕೊಂಡ್ರೆ ಆಗ್ತಿತ್ತು, ಅವ್ರು ಸಂಬಂಧಿಕರಾಗಿತ್ತು, ಎನ್ ಸಂಬಂಧಿಕರಲ್ಲ ಹೇಳಿ ಇದು ಒದ್ದು ಒಳಗೆ ಇದ್ಬಿಡೋದು, ಸೊಸೆ ಹೋಗಿ ಮಾತಾಡಿಸ್ಲಿ ಹೇಳಿ ಅತ್ತಿ ಒಳಗಿದ್ದು ಬಿಡೋದು ಆಗ್ತದೆ. ಒಂದೊಂದು ಸಲ ಏನಾಗ್ತದೆ, ಪುರೋಹಿತರು ಬಂದು ಹೊರಗೆ ಕೂತ್ಕೊಂಡ್ರು ಕೂಡ ಪುರೋಹಿತರನ್ನ ಮಾತಾಡಿಸೋರು ಇರೋದಿಲ್ಲ. ಆ ಪ್ರಸಂಗಗಳು ಬಂದು ಒದಗ್ತದೆ. ಕಾರಣ ಏನು? ಅನ್ಯೋನ್ಯತೆ ಇಲ್ಲದೆ ಹೋಗೋದು ಮತ್ತು ಮಾರ್ಗದರ್ಶನ ಇಲ್ಲದೆ ಹೋದಂತಹ ಪ್ರಸಂಗಗಳ ಕಾರಣ ಇದು. ಅದನ್ನು ಅತ್ತೆಯಾದವರು, ಮಾವಂದಿರಾದವರು, ಹಿರಿಯರಾದವರು ಮನೆಯಲ್ಲಿ ಅದನ್ನು ಮಾರ್ಗದರ್ಶನ ಮಾಡಬೇಕು. ಒಬ್ಬ ಪುರೋಹಿತರು ಬಂದು ಮನೆಯ ಜಗಲಿ ಮೇಲೆ ಕೂತರು ಅಂದ ತಕ್ಷಣ, ಅಥವಾ ಒಬ್ಬ ಅತಿಥಿ ಬಂದು ನಿಮ್ಮ ಮನೆಗೆ ಕೂತು ಬಂದ ಅಂದ ತಕ್ಷಣ, ನಮ್ಮಲ್ಲಿ ನೀರು ಇಟ್ಟು ಸಂಪ್ರದಾಯ ಇತ್ತು. ಆ ಸಂಪ್ರದಾಯಗಳೆಲ್ಲ ಮಾಯವಾಗ್ತಾ ಬಂತು. ಕಾರಣ ಏನಂದ್ರೆ ಮಾರ್ಗದರ್ಶನ ಇಲ್ಲದೆ ಹೋದದ್ದು. ಈಗ ಒಬ್ಬ ಪುರೋಹಿತರು ಬಂದರು ಅಂತ ಹೇಳಿದ್ರೆ, ಒಬ್ಬ ಗೃಹಿಣಿ ಒಂದು ತಂಬಿಗೆ, ಒಬ್ಬ ಕಳ್ಳ ಬಂದು ನಿಮ್ಮ ಒಳಗೆ ಕೂತರು ಕೂಡ ಒಂದು ಗೃಹಿಣಿ ಬಂದು ಒಂದು ತಂಬಿಗೆಯನ್ನು ನೀರು ಇಟ್ಟು ನಮಸ್ಕಾರ, ಆಸರಿಗೆ ಏನು ಬೇಕು ಅಂತ ಕೇಳಿದ್ರೆ ಆ ಮನಸ್ಸಿನ ಪರಿವರ್ತನೆ ಆಗ್ತದೆ ಅಂತ ಹೇಳ್ತದೆ ಶಾಸ್ತ್ರ. ಕಾರಣ, ನಮ್ಮ Havyaka ಸಂಪ್ರದಾಯದಲ್ಲಿ ಅದನ್ನೆಲ್ಲ ರೂಢಿಸಿಕೊಂಡು ಬಂದಿದ್ರು. ಆದ್ರೆ ಏನಾಯ್ತು, ಆ ಸಂಪ್ರದಾಯಗಳೆಲ್ಲ ಬಿಡ್ತಾ ಬಂತು. ಕಾರಣ ಏನಂತ ಹೇಳಿದ್ರೆ ಮಾರ್ಗದರ್ಶನದ ಇಲ್ಲಿ ಅಮ್ಮನೆ ತಂಗಿ ಆ ಹೊರಗೆ ಕಳಿಸ್ತಿಲ್ಲಪ್ಪ, ಅವು ಯಾರು ಬಂಜವನೇ ಗೊತ್ತಿಲ್ಲ. ಅಂದ್ರೆ ನಾವು ಒಳಗೆ ಹೊರಗೆ ಜನರ ಸಂಪರ್ಕಕ್ಕೆ ಬಂದ್ರೆ ತಾನೇ ನಿಮ್ಮನ್ನೇ ಯಾರು ಏನು ಎತ್ತ ಸಂಪ್ರದಾಯ ಅಂತ ಗೊತ್ತಾಗುವುದು. ಹಾಗಾಗಿ ಆ ಸಂಪ್ರದಾಯಗಳನ್ನೆಲ್ಲ ರೂಢಿಸಿರಿ. ಯಾಕೆ ಅಂತ ಹೇಳಿದ್ರೆ ಮುಂದಿನ ದಿನಮಾನದಲ್ಲಿ ಆ ಗೃಹಿಣಿ ಎರಡೇ ಶಬ್ದಗಳಿರ್ತದೆ, ಗೃಹಿಣಿ ಗೃಹ ಮುಚ್ಯತೆ, ಗೃಹಿಣಿ ಗೃಹ ಉಚ್ಯತೆ. ಶಬ್ದ ಎರಡೇ ಶಬ್ದಗಳು ಅಲ್ಲ, ಎರಡೇ ಅಕ್ಷರಗಳ ವ್ಯತ್ಯಾಸಗಳು. ಆ ವ್ಯತ್ಯಾಸಗಳು ಆಗದ ರೀತಿಯಲ್ಲಿ ನಿಮ್ಮ ವಧುವರರಿಗೂ ಕೂಡ ಜವಾಬ್ದಾರಿಗಳಿದೆ. ಏಕೆ ಅಂತ ಹೇಳಿದ್ರೆ ತಂದೆ ತಾಯಿಯರ ಜವಾಬ್ದಾರಿಗಳು ಕಳೀತಾ ಬರ್ತದೆ. ಯಾಕಂದ್ರೆ ಮುಂದಿನ ರಾಜಕೀಯ ರಾಜನ ಪಟ್ಟ ನಿಮ್ಮದೇ ಅದು. ಹಾಗಾಗಿ ಆ ಸಂಸ್ಕಾರಾದಿಗಳನ್ನೆಲ್ಲ ರೂಢಿಸಿಕೊಳ್ಳ್ರಿ. ಈ ಹೆಣ್ಣಿನ ತಂದೆ ತಾಯಿಯರು ಅವರ ವಿಚಾರ ಏನು ಅಂತಂದ್ರೆ, ನಮ್ಮ ಮಗಳನ್ನ ನಿಮ್ಮ ಮನೆಯಲ್ಲಿ ಬೆಳೆಸಿ ಬಾಳಿಸಿಕೊಂಡು ಹೋಗತಕ್ಕಂತಹ ಜವಾಬ್ದಾರಿಯನ್ನು ನಿಮಗೆ ಒಪ್ಪಿಸ್ತಾ ಇದ್ದೇವೆ. ಅವಳು ತಿಳಿದೋ ತಿಳಿಯದೋ ಏನೋ ಒಂದೊಂದು ಸಲ ತಪ್ಪುಗಳು ಆಗಿದ್ರೆ ಅದನ್ನೆಲ್ಲವನ್ನು ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ ತಿಳುವಳಿಕೆಯನ್ನು ನೀಡಿ ನೀವು ಅವಳನ್ನು ತಿದ್ದಿಕೊಂಡು ನಿಮ್ಮ ಸಂಪ್ರದಾಯದಲ್ಲಿ ನಿಮ್ಮ ಮನೆಯನ್ನು ಉದ್ಧಾರ ಮಾಡಿ ನಿಮ್ಮ ವಂಶವು ಬೆಳೆಯತಕ್ಕಂತಹ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿಕೊಂಡು ಹೋಗ್ರಿ ಅಂತ ಹೇಳಿ ಹೆಣ್ಣಿನ ತಂದೆ ತಾಯಿಗಳ ಇಚ್ಛೆ ಅಲ್ದೇನ್ರಿ, ಇದಿಷ್ಟೇ ಅಲ್ದೇನ್ರ? ಹಾಗಾಗಿ ಅದನ್ನೆಲ್ಲವೂ ಕೂಡ ಹೆಣ್ಣಿನ ತಂದೆ ತಾಯಿಗಳು ಅದನ್ನು ಜವಾಬ್ದಾರಿಯುತವಾಗಿ ನಿಮಗೆ ಒಪ್ಪಿಸ್ತಾ ಇದ್ದಾರೆ. ಇಲ್ಲಿ ಹೆಣ್ಣನ್ನು ಒಪ್ಪಿಸುವುದು ಅಂದ್ರೆ ಅರ್ಥ ಅಷ್ಟೇ ಇಲ್ಲಿ. ಅಂದ್ರೆ ನಾವು ಇಂಗ್ಲೀಷ್ನಲ್ಲಿ ಹ್ಯಾಂಡ್ ಓವರ್ ಅಂತ ಹೇಳ್ತೇವೆ, ಮತ್ತೊಂದು ವಸ್ತುವನ್ನು ಮತ್ತೊಬ್ಬರಿಗೆ ಕೊಡ್ತಕ್ಕಂಥದ್ದು ಅಂತ ಹೇಳಿ. ಯಾಕಂದ್ರೆ ನಾವು ಪಾಲನೆ ಪೋಷಣೆಯನ್ನು ಮಾಡಿದರೂ ಕೂಡ ಆ ವಸ್ತು ನಿಮ್ಮದು ಇವತ್ತಿನಿಂದ. ಹಾಗಾಗಿ ಆ ವಸ್ತುವನ್ನು ನಿಮ್ಮ ಮಡ್ಲಿಗೆ ಇಡ್ತಾ ಇದ್ದೇವೆ, ಇದನ್ನು ನೀವು ವ್ಯವಸ್ಥಿತವಾಗಿ ಬೆಳೆಸಿಕೊಂಡು ಹೋಗ್ರಿ ಅನ್ನತಕ್ಕಂತಹದ್ದು ಅವರ ಇಚ್ಛೆ. ಆ ಸದಿಚ್ಛೆಯನ್ನ ಈ ಮನೆಯ ತಾಯಿ ಮತ್ತು ತಂದೆಯರು ಇದನ್ನು ಮಾಡಿಕೊಂಡು ಹೋಗ್ತಾರೆ ಅನ್ನತಕ್ಕಂತಹ ವಿಚಾರವೂ ಕೂಡ ನಮಗೆ ಸಾಕಷ್ಟು ಗೊತ್ತಿದೆ. ಹಾಗಾಗಿ ಈ ವರನಾದಂತಹ ಅಕ್ಷಯನೂ ಕೂಡ ಜವಾಬ್ದಾರಿಯುತವಾಗಿ, ಯಾಕೆಂದ್ರೆ ನಾವು ಹೊಸದಾಗಿ ನೋಡಿದಂತಹ ವ್ಯಕ್ತಿ ಅಲ್ಲ ಆತ. ನಾನು ಸಾಧಾರಣ ಅವನು 9ನೇ ಕ್ಲಾಸಿನಿಂದ ಕೂಡ ನನಗೆ ಅವನು ಸಂಪರ್ಕದಲ್ಲಿರ್ತಕ್ಕಂತಹ ವ್ಯಕ್ತಿ. ಆತನೂ ಕೂಡ ಜವಾಬ್ದಾರಿಯುತವಾಗಿ ತನ್ನ ಹೆಂಡತಿಯನ್ನ, ತಾಯಿಯನ್ನ, ಈ ಮನೆಯನ್ನು ಬೆಳಗಿಕೊಂಡು ಹೋಗತಕ್ಕಂತಹ ಸಾಮರ್ಥ್ಯತೆ ಹಾಗೂ ಬೌದ್ಧಿಕ ಜ್ಞಾನ ಇದ್ದಂತಹ ವ್ಯಕ್ತಿ. ಹಾಗಾಗಿ ನಿಮ್ಮ ಮಗಳನ್ನು ಆತ ವ್ಯವಸ್ಥಿತವಾಗಿ ಬಾಳಿಸಿ ತನ್ನ ವಂಶವನ್ನು ಬೆಳೆಸಿಕೊಂಡು ಹೋಗತಕ್ಕಂತಹ ರೀತಿಯಲ್ಲಿ ಜವಾಬ್ದಾರಿಯುತವಾದಂತಹ ವ್ಯಕ್ತಿಯಾಗಿದ್ದಾನೆ. ಹಾಗಾಗಿ ನೀವು ಈ ವೇಳೆಯಲ್ಲಿ ನಿಮ್ಮ ಮಗಳನ್ನು ಅವರ ತಂದೆ ತಾಯಿಗಳ ಮಡಿಲಿನಲ್ಲಿ ಇಟ್ಟು ನೀವು ಕನ್ಯಾ ಸಮರ್ಪಣೆಯನ್ನು ಮಾಡಿ, ಈಗಾಗಲೇ ಮಾಡಿದರೂ ಕೂಡ ಹೆಣ್ಣನ್ನು ಒಪ್ಪಿಸಿಕೊಂಡು ಕೊಟ್ಟು ನೀವು ನಿಮ್ಮ ಮುಂದಿನ ಕಾರ್ಯವನ್ನು ನೀವು ಮಾಡ್ರಿ ಅಂತ ಹೇಳಿ ಎಲ್ಲ ಪುರೋಹಿತರು ಕೂಡ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸತ್ಯಾಃ ಸಂತು ಯಜಮಾನಸ್ಯ ಕಾಮಾಃ.